ನಮಸ್ಕಾರ ಎವ್ರಿವನ್. ಎಲ್ಲ ಕಂಟ್ರೀಸಲ್ಲೂ ಕ್ರೈಮ್ಸ್ ತುಂಬ ಅಂದರೆ ತುಂಬಾ ಕಾಮನ್. ಇವಾಗ ಕೂಡ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ವರ್ಲ್ಡಲ್ಲಿ ಎಲ್ಲೋ ಒಂದು ಮೂಲೆಯಲ್ಲೂ ಕ್ರೈಮ್ ನಡೀತಾನೆ ಇರುತ್ತೆ. ಆ್ಯಂಡ್ ಆ ಕ್ರೈಮ್ನ ಎಕ್ಸಿಕ್ಯೂಟ್ ಮಾಡೋ ಕ್ರಿಮಿನಲ್ ಎಷ್ಟೇ ಇಂಟೆಲಿಜೆಂಟಾಗಿ ಮತ್ತು ಎಷ್ಟೇ ಪ್ಲ್ಯಾನ್ ಮಾಡಿ ಆ ಕ್ರೈಮ್ನ ಮಾಡಿದ್ರೆ ಕೂಡ ಎಲ್ಲೋ ಒಂದು ಚಿಕ್ಕ ತಪ್ಪು ಮಾಡೇ ಇರ್ತಾನೆ, ಒಂದು ಚಿಕ್ಕ ಮಿಸ್ಟೇಕ್ ಇದ್ದೇ ಇರುತ್ತೆ. ಆ್ಯಂಡ್ ಪೊಲೀಸ್ ಆ ಚಿಕ್ಕ ಮಿಸ್ಟೇಕ್ನ ಇಟ್ಕೊಂಡೆ ಆ ಕ್ರೈಮ್ ಎಷ್ಟೇ ಕಾಂಪ್ಲಿಕೇಟೆಡ್ ಇದ್ದರೆ ಕೂಡ ಅದನ್ನು ಈಸಿಯಾಗಿ ಸಾಲ್ವ್ ಮಾಡಿಬಿಡ್ತಾರೆ. ಬಟ್ 1984 ಜಪಾನಲ್ಲಿ ಒಂದು ದೊಡ್ಡ ಕ್ರೈಮ್ ನಡೆಯುತ್ತೆ. ಆ್ಯಂಡ್ ಆ ಕ್ರೈಮ್ ಇದುವರೆಗೂ ಜಪಾನಲ್ಲಿ ನಡೆದಿರೋ ಮೋಸ್ಟ್ ಮಿಸ್ಟೀರಿಯಸ್ ಮತ್ತು ಅನ್ಸಾಲ್ವ್ಡ್ ಕೇಸ್ ಅಂತಲೇ ಹೇಳ್ಬೋದು. ಸೊ ಅಷ್ಟು ದೊಡ್ಡ ಕ್ರೈಮ್ ಕೇಸ್ ಏನು ದೀಕ್ಷಿತ್ ಅಂತ ನೀವು ಕೇಳಿದ್ರೆ, ಈ ಕ್ರೈಮ್ ಕೇಸ್ ಸ್ಟಾರ್ಟ್ ಆಗಿರೋದು ಬರೀ ಒಂದು ಸ್ವೀಟೆಸ್ಟ್ ಥಿಂಗಿಂದ. ಏನು ಒಂದು ಸ್ವೀಟೆಸ್ಟ್ ಥಿಂಗಾ? ಸ್ವೀಟೆಸ್ಟ್ ಥಿಂಗಿಂದ ಹೆಂಗೆ ಒಂದು ಕ್ರೈಮ್ ಕೇಸೇ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ರೆ, ಬಿಲೀವ್ ಮೀ ಗೈಸ್, ಈ ಕೇಸ್ ಸ್ಟಾರ್ಟ್ ಆಗಿರೋದು ಬರೀ ಎರಡು ಚಾಕ್ಲೇಟಿಂದ. ಸೊ ಈ ಕೇಸ್ ಏನತ್ರ ಬಗ್ಗೆ ಅಂತಲೇ ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದು ನಮಗೆ ತುಂಬ ದೊಡ್ಡ ಸಪೋರ್ಟ್ ಆಗಿರುತ್ತೆ ಮತ್ತು ಮೋಟಿವೇಟಿಂಗ್ ಆಗಿರುತ್ತೆ. ನಾವು let's get into the video. March 18, 1984 ಒಂದು ರಾತ್ರಿ ಇಬ್ಬರು ಮಾಸ್ಕ್ ಹಾಕ್ಕೊಂಡು ಒಬ್ಬ ವ್ಯಕ್ತಿ ಅವ್ರ ಮನೇಲಿ ಸ್ನಾನ ಮಾಡಬೇಕಾದ್ರೆ ಅವ್ರ ಮನೆ ಡೋರ್ ಮತ್ತು ಬಾತ್ರೂಮ್ ಡೋರ್ನ ಒಡ್ಕೊಂಡು ಒಳಗಡೆ ಬಂದು ಆ ವ್ಯಕ್ತಿನ ಕಿಡ್ನಾಪ್ ಮಾಡಿಬಿಡ್ತಾರೆ. ಆ್ಯಂಡ್ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಇಡೀ ವರ್ಲ್ಡಲ್ಲೇ ಫೇಮಸ್ ಆಗಿರೋ ಗ್ಲೈಕೋ ಅನ್ನೋ ಒಂದು ಚಾಕ್ಲೇಟ್ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪ್ನಿ ಓನರ್. ಅದ್ರ ನೆಕ್ಸ್ಟ್ ದಿನಾನೇ ಗ್ಲೈಕೋ ಕಂಪನಿ ಮ್ಯಾನೇಜರ್ಗೆ ಒಂದು ಕಾಲ್ ಬರುತ್ತೆ. ನಿಮ್ಮ ಓನರ್ ನಮ್ಮ ಹತ್ರನೇ ಇದ್ದಾರೆ, ಅವ್ರು ನಿಮಗೆ ವಾಪಸ್ ಬೇಕಂದರೆ ನಾವು ಕೇಳಿದ ಜಾಗಕ್ಕೆ, ನಾವು ಕೇಳಿದ ಟೈಮ್ಗೆ 1 ಬಿಲಿಯನ್ ಯೆನ್ ಮತ್ತು 100 kg ಗೋಲ್ಡ್ನ ತಂದಿಕ್ಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಈ ಮ್ಯಾನೇಜರ್ ತುಂಬಾ ಪ್ಯಾನಿಕ್ ಆಗಿಬಿಡ್ತಾರೆ. ಈ ಕ್ರಿಮಿನಲ್ ಡಿಮ್ಯಾಂಡ್ ಮಾಡಿದ ಮನಿ ಮತ್ತು ಗೋಲ್ಡ್ನ ಎತ್ಕೊಂಡೋಗಿ ಕೊಡಬೇಕಾ ಅಂತ ಯೋಚನೆ ಮಾಡೋದ್ರಲ್ಲೇ 3 ದಿನ ಕಳೆದೋಗ್ಬಿಡುತ್ತೆ. ಆ್ಯಂಡ್ ಆ ಮೂರನೇ ದಿನ ಗ್ಲೈಕೋ ಕಂಪನಿ ಓನರೇ ಮ್ಯಾನೇಜರ್ ಮುಂದೆ ಒಂದು ಅರ್ಧೋಗಿರೋ ಬಟ್ಟೆ ಮತ್ತು ಗಲೀಜಾಗಿರೋ ಬಟ್ಟೆ ಹಾಕೊಂಡು ಬಂದು ನಿಂತ್ಕೊತಾರೆ. ಆವಾಗ ಮ್ಯಾನೇಜರ್, ಸರ್ ನಿಮ್ಗೇನು ಆಗಲಿಲ್ವಾ, ಆ ಕಿಡ್ನಾಪರ್ಸ್ ನಿಮ್ಗೇನು ಮಾಡಲಿಲ್ವಾ, ಹೆಂಗೆ ತಪ್ಪಿಸ್ಕೊಂಬಂದ್ರಿ ಅಂತ ಕೇಳಿದಾಗ ಅದಕ್ಕೆ ಓನರ್, ಆ ಕಿಡ್ನಾಪರ್ಸ್ ನನಗೆ ಊಟ ತರೋದಕ್ಕೋಸ್ಕರ ಆಚೆ ಹೋಗಿದ್ರು, ಆವಾಗ ನನ್ನ ಕೈ ಕಾಲು ಕಟ್ಟಿದ್ದ ರೋಪ್ನ ಕಷ್ಟಪಟ್ಟು ಹೆಂಗೋ ಬಿಚ್ಕೊಂಡು ಆಚೆ ಓಡ್ ಬಂದೆ. ಆ್ಯಂಡ್ ಹತ್ರದಲ್ಲೇ ಇಬ್ಬರು ರೈಲ್ವೆ ಟ್ರ್ಯಾಕಲ್ಲಿ ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರ ಹತ್ರದಿಂದ ಫೋನ್ ಇಸ್ಕೊಂಡು ಪೊಲೀಸ್ಗೆ ಕಾಂಟ್ಯಾಕ್ಟ್ ಮಾಡಿ ನಾನು ಇಲ್ಲಿವರೆಗೂ ಬಂದೆ. ಸೊ ಇದೆಲ್ಲ ಆದಮೇಲೆ ಇಜಾಕಿ ಕಾಟ್ಸುಯಿಸಾ, ಗ್ಲೈಕೋ ಕಂಪನಿ ಓನರ್, ಅವ್ರ ಡೈಲಿ ಲೈಫ್ ಮತ್ತು ಡೈಲಿ ಸ್ಕೆಡ್ಯೂಲ್ಗೆ ರಿಟರ್ನ್ ಆಗಿಬಿಡ್ತಾರೆ. ಅವ್ರ ಲೈಫ್ ನಾರ್ಮಲಾಗಿ ಹೋಗ್ತಾ ಇರುತ್ತೆ.
ಸೊ ಇಜಾಕಿ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಎಂಡ್ ಆಯ್ತಾ ಅಂತ ನೀವು ಕೇಳಿದ್ರೆ ಅಲ್ಲೇ ಇರೋದು ಟ್ವಿಸ್ಟ್. ಇಜಾಕಿ ಅವ್ರ ಪ್ರಾಬ್ಲಮ್ಸ್ ಇವಾಗಲೇ ಸ್ಟಾರ್ಟ್ ಆಗ್ತೈತೆ. ಇನ್ಸಿಡೆಂಟ್ ಆಗಿ ನೆಕ್ಸ್ಟು 1 ವೀಕ್ಗೆ ಇಜಾಕಿಗೆ ಇನ್ನೊಂದು ಲೆಟರ್ ಬರುತ್ತೆ. ಆ್ಯಂಡ್ ಈ ಲೆಟರ್ ಬಂದಿರೋದು ಕೂಡ ಅವ್ರನ್ನ ಕಿಡ್ನಾಪ್ ಮಾಡಿದ ಕಿಡ್ನಾಪರಿಂದನೇ. ಆ ಲೆಟ್ರಲ್ಲಿ ಏನಿತ್ತಂದರೆ, ನಮಗೆ 3 ಕೋಟಿ ಬೇಕು, ಇಲ್ಲ ಅಂದರೆ ನಿಮ್ಮ ಕಂಪ್ನಿಯಲ್ಲಿ ತುಂಬ ಡ್ರಮ್ಸಲ್ಲಿ ಚಾಕ್ಲೇಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀರಾ, ನೀವು ನಮಗೆ 3 ಕೋಟಿ ಕೊಡಲಿಲ್ಲ ಅಂದರೆ ಅದ್ಯಾವುದಾದ್ರೂ ಒಂದು ಡ್ರಮ್ಮಲ್ಲಿ ನಾವು ಪಾಯ್ಸನ್ ಮಿಕ್ಸ್ ಮಾಡಿಬಿಡ್ತೀವಿ ಅಂತ ಬರೆದಿತ್ತು. ಈ ಲೆಟರ್ನ ಓದಿದ ತಕ್ಷಣ ಇಜಾಕಿ ತುಂಬಾ ಅಲರ್ಟ್ ಆಗ್ತಾರೆ ಆ್ಯಂಡ್ ಪೊಲೀಸ್ಗೆ ಕೂಡ ಇನ್ಫಾರ್ಮ್ ಆಗ್ತಾರೆ. ಆವಾಗ ಪೊಲೀಸ್ ಕೂಡ ತುಂಬ ಅಲರ್ಟ್ ಆಗ್ತಾರೆ. ಈ ಸತಿ ರಿಸ್ಕ್ ಎತ್ಕೊಬಾರ್ದಂತ ಇಜಾಕಿ ಒಂದು ಸ್ಟ್ರಾಟಜಿ ಮಾಡ್ತಾರೆ. ಅದು ಏನಂದರೆ, ಗ್ಲೈಕೋ ಕಂಪನಿದು ತುಂಬ ಬಿಲ್ಡಿಂಗ್ಸ್ ಐತೆ, ಅದು ಒಂದೇ ಜಾಗದಲ್ಲಿ. ಇವಾಗ ಇಜಾಕಿ ಅದು ಎಲ್ಲ ಬಿಲ್ಡಿಂಗ್ಸಲ್ಲಿ ವರ್ಕ್ ಮಾಡ್ತಾರೋ ಜನನ ಚಾಕ್ಲೇಟ್ ಡ್ರಮ್ಸ್ ಇರೋ ಬಿಲ್ಡಿಂಗ್ ಹತ್ರ ಕರೆದ್ಬಿಡ್ತಾರೆ. ಆ್ಯಂಡ್ ಇವಾಗ ಎಲ್ಲ ವರ್ಕರ್ಸ್ನೂ ಚಾಕ್ಲೇಟ್ ಡ್ರಮ್ಸ್ನ ಗಾರ್ಡ್ ಮಾಡೋದಕ್ಕೆ ಸೆಕ್ಯೂರಿಟಿಯಾಗಿ ಇಕ್ತಾರೆ ಆ್ಯಂಡ್ ಸೆಕ್ಯೂರಿಟಿ ತುಂಬಾ ಟೈಟ್ ಮಾಡ್ತಾರೆ. ಇವಾಗ ಇಜಾಕಿಗೆ ಸ್ಲೋ ಆಗಿ ಕಾನ್ಫಿಡೆನ್ಸ್ ಬಿಲ್ಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಕ್ರಿಮಿನಲ್ ಏನೂ ಮಾಡ್ಕೊಳಕ್ಕಾಗೋದಿಲ್ಲ ಇವಾಗ ಅಂತ. ಆದರೆ ಬೇಗ ಈ ಕಾನ್ಫಿಡೆನ್ಸ್ ಭಯ ಟರ್ನ್ ಆಗುತ್ತೆ. ಎಲ್ಲ ವರ್ಕರ್ಸು ಇವಾಗ ಒಂದೇ ಬಿಲ್ಡಿಂಗಲ್ಲಿ ಸೇರಿದ್ದಾರೆ, ಇನ್ನು ಮಿಕ್ಕಿದ ಬಿಲ್ಡಿಂಗ್ಸ್ ಎಲ್ಲ ಖಾಲಿಯಾಗಿದೆ. ಚಾಕ್ಲೇಟ್ ಡ್ರಮ್ಸ್ ಹತ್ರ ಕೂಡ ಸೆಕ್ಯೂರಿಟಿ ತುಂಬ ಅಂದರೆ ತುಂಬಾ ಟೈಟ್ ಆಗಿದೆ, ಯಾರೂ ಪಾಯ್ಸನ್ ಹಾಕ್ಬಾರ್ದಂತ. ಆದರೆ ಅವಾಗಲೇ ಖಾಲಿಯಾಗಿರೋ ಒಂದು ಬಿಲ್ಡಿಂಗಲ್ಲಿ ತಕ್ಷಣ ಬೆಂಕಿ ದಗ ದಗ ಅಂತ ಹತ್ಕೊಂಡು ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಪೊಲೀಸ್ ಆಗಲಿ ಇಜಾಕಿ ಆಗಲಿ ಅದ್ರ ಕೈಯಿಂದ ಏನೂ ಮಾಡೋದಕ್ಕಾಗಿಲ್ಲ, ಬಿಲ್ಡಿಂಗ್ ಹತ್ಕೊಂಡು ಉರಿತಾನೇ ಇರುತ್ತೆ. ಇಜಾಕಿ ಕಿಡ್ನಾಪ್ ಆಗಿದ್ದ ತಕ್ಷಣ ಅವ್ರ ಮ್ಯಾನೇಜರ್ ಪೊಲೀಸ್ಗೆ ಅಲರ್ಟ್ ಮಾಡಿಬಿಡ್ತಾರೆ. ಅಂದರೆ ಪೊಲೀಸ್ ಕೈಯಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಆದರೆ ಲಾಸ್ಟಲ್ಲಿ ಇಜಾಕಿನೇ ಹೆಂಗೋ ತಪ್ಪಿಸ್ಕೊಂಡು ವಾಪಸ್ ಬಂದುಬಿಡ್ತಾರೆ. ಸೆಕೆಂಡ್ ಟೈಮ್ ಅವ್ರಿಗೊಂದು ಲೆಟರ್ ಬರುತ್ತೆ, ಪಾಯ್ಸನ್ ಮಿಕ್ಸ್ ಮಾಡ್ತೀವಿ ಅಂತ. ಆವಾಗ ಕೂಡ ಪೊಲೀಸ್ ತುಂಬಾ ಅಲರ್ಟ್ ಆಗಿರ್ತಾರೆ. ಆದರೆ ಪೊಲೀಸ್ ಕೈಯಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಅವ್ರು ಹೇಳಿದ ಥರ ಚಾಕ್ಲೇಟ್ ಡ್ರಮ್ಸಲ್ಲಿ ಪಾಯ್ಸನ್ ಮಿಕ್ಸ್ ಮಾಡಲಿಲ್ಲ, ಖಾಲಿ ಆಗಿರೋ ಬಿಲ್ಡಿಂಗ್ನ ಸುಟ್ಟಾಕ್ಬಿಟ್ರು. ಇವಾಗ ಜಪಾನ್ ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬಾ ಅಲರ್ಟ್ ಆಗಿತ್ತು ಆ್ಯಂಡ್ ತುಂಬ ಪೊಲೀಸ್ ಫೋರ್ಸಸ್ನ ಗ್ಲೈಕೋ ಕಂಪನಿನ ಗಾರ್ಡ್ ಮಾಡೋದಕ್ಕೆ ಕಳಿಸಿದ್ರು. ಆದರೆ ಇವಾಗ ಕೂಡ ಆ ಕ್ರಿಮಿನಲ್, ಆ ಕಿಡ್ನಾಪರ್ ಅವರೆಲ್ಲರ ಕಣ್ಣು ಮಣ್ಣೆರ್ಚಿ ಅವ್ರನ್ನ ದಾಟ್ಕೊಂಡು, ಆ ಪೊಲೀಸ್ ಫೋರ್ಸಸ್ನ ದಾಟ್ಕೊಂಡು ಕಂಪ್ನಿ ಒಳಗಡೆ ಎಂಟರ್ ಆಗಿ ಕಂಪ್ನಿ ಒಳಗಡೆ ಇದ್ದಿದ್ದು ಎಲ್ಲ ವೆಹಿಕಲ್ಸ್ನೂ, ಎಂಪ್ಲಾಯೀಸ್ದು ಎಲ್ಲ ವೆಹಿಕಲ್ಸನ್ನು ಸುಟ್ಟಾಕ್ಬಿಟ್ಟು ಒಂದೇ ಒಂದು ಕ್ಲೂ, ಒಂದೇ ಒಂದು ಮಿಸ್ಟೇಕ್ ಮಾಡದೆ ಆಚೆ ಈಸಿಯಾಗಿ ಎಸ್ಕೇಪ್ ಆಗಿಬಿಡ್ತಾರೆ. ಆ್ಯಂಡ್ ಈ ಸತಿ ಕೂಡ ಪೊಲೀಸ್ ಕೈಲಿ ಏನು ಮಾಡೋದಕ್ಕಾಗಲಿಲ್ಲ.
ಏಪ್ರಿಲ್ 8 ಒಂದು ಲೆಟರ್ ಬರುತ್ತೆ. ಈ ಲೆಟರ್ನ ಯಾರು ಕಳಿಸಿರೋದು ಅಂದರೆ, you are right, ಈಜಾಕಿನ ಕಿಡ್ನಾಪ್ ಮಾಡಿರೋರೇ ಈ ಲೆಟರ್ನ ಕಳಿಸಿದ್ದು. ಆದರೆ ಈ ಸತಿ ಲೆಟರ್ ಕಳಿಸಿರೋದು ಈಜಾಕಿಗಲ್ಲ, ಜಾಪನೀಸ್ ನ್ಯೂಸ್ ಪೇಪರ್ಸ್ಗೆ. ಆದರೆ ಲೆಟ್ರಲ್ಲಿ ಬರೆದಿರೋ ಮೆಸೇಜು ಜಾಪನೀಸ್ ನ್ಯೂಸ್ ಪೇಪರ್ಸ್ಗಲ್ಲ, ಅದು ಪೊಲೀಸ್ಗೆ. ನಾವು ಈ ಲೆಟರ್ ಬರೆದಿರೋದು ಸ್ಟುಪಿಡ್ ಪೊಲೀಸ್ಗೆ
ನಾವೀ ಲೆಟರ್ ಬರ್ದಿರೋದು ಸ್ಟುಪಿಡ್ ಪೊಲೀಸ್ಗೆ. ಎಷ್ಟೇ ಜನ ಪೊಲೀಸ್ ಆಫೀಸರ್ಸ್ ಇದ್ರೆ ಕೂಡ ನೀವೇನ್ ಮಾಡ್ತಾ ಇದ್ದೀರಾ? ನಿಮ್ ಕೆಲಸನ ನೀವು ಕರೆಕ್ಟಾಗಿ ಮಾಡಿದಿದ್ರೆ ಇಷ್ಟೊತ್ತಿಗೆ ನಾವು ಜೈಲಲ್ಲಿ ಇರ್ಬೇಕಾಗಿತ್ತು. ಹೆಂಗೋದ್ರು ನೀವು ನಮ್ಮನ್ನ ಹಿಡಿಯೋದಕ್ಕಾಗೋದಿಲ್ಲ. ಸೊ ನಾವು ನಿಮ್ಗೊಂದು ಕ್ಲೂ ಕೊಡ್ತಾ ಇದೀನಿ ನೋಡಿ. ಅದೇನಂದ್ರೆ, ನಾವು ಗ್ಲೈಕೋ ಕಂಪನಿ ಓನರ್ ಇಜಾಕಿನ ಕಿಡ್ನಾಪ್ ಮಾಡಿದ್ದು ಒಂದು ಗ್ರೇ ಕಲರ್ ಕಾರಲ್ಲಿ. ಇಷ್ಟೆಲ್ಲ ಕ್ಲೂಸ್ ಕೊಟ್ಟಾದ್ಮೇಲೆ ಕೂಡ ನೀವು ನಮ್ಮನ್ನ ಹಿಡಿಯೋದಕ್ಕೆ ಆಗ್ಲಿಲ್ಲ ಅಂದ್ರೆ ನೀವು ಕೂಡ ಕಳ್ರೆ. ಯಾಕಂದ್ರೆ ನಿಮಗ್ ಸಂಬಳ ಬರ್ತಾ ಇರೋದು ಜನ ಕಟ್ತಾ ಇರೋ ಟ್ಯಾಕ್ಸ್ ಇಂದ. ನೀವು ನಿಮ್ ಕೆಲಸನ ಕರೆಕ್ಟಾಗಿ ಮಾಡ್ಲಿಲ್ಲ ಅಂದ್ರೆ ನಿಮ್ ಕೆಲಸನ ಕರೆಕ್ಟಾಗಿ ಮಾಡ್ಸೋದಿಕ್ಕೆ ನಿಮ್ ಹೆಡ್ನ ಕೂಡ ಕಿಡ್ನಾಪ್ ಮಾಡ್ಬೇಕಾ? ನಿಮ್ಗೆ ಇಷ್ಟೆಲ್ಲ ಕ್ಲೂಸ್ ಕೊಟ್ಟಾದ್ಮೇಲೂ ಇನ್ನೂ ಕ್ಲೂಸ್ ಬೇಕಂತ ಅನ್ಸಿದ್ರೆ ಮೀಡಿಯಾ ಮುಂದೆ ಬಂದು ಕ್ಲೂಸ್ಗೋಸ್ಕರ ನಮ್ಮ ಹತ್ರ ಬೆಗ್ ಮಾಡಿ.
ಬೆಗ್ ಮಾಡಿ ಅಂತ ಹೇಳಿ ಲಾಸ್ಟಲ್ಲಿ written by the monster with 21 faces ಅಂತ ಬರೆದಿರುತ್ತೆ. ಈ ಲೆಟರಿಂದ the monster with 21 faces ಈ ಕಿಡ್ನಾಪರ್ ಅಂತ ಗೊತ್ತಾಗುತ್ತೆ. ಸೊ ಕಿಡ್ನಾಪರ್ ಒಂದು ಮಾನ್ಸ್ಟರ್ ಅಂತ ಕೇಳಿದ್ರೆ ಇಲ್ಲ, the monster with 21 faces ಜಪಾನಲ್ಲಿರೋ ಒಂದು ಫೇಮಸ್ ಸ್ಟೋರಿ ಬುಕ್. ಆ ಸ್ಟೋರಿ ಬುಕ್ದು ಕಾನ್ಸೆಪ್ಟ್ ಏನಂದರೆ, ಅದರಲ್ಲಿರೋ ಕ್ಯಾರೆಕ್ಟರ್ ಕೂಡ ಒಂದು ಕಿಡ್ನಾಪರ್. ಅವನು ಯಾರನ್ನ ಕಿಡ್ನಾಪ್ ಮಾಡ್ತಾನೆ, ಎಲ್ಲಿ ಕಿಡ್ನಾಪ್ ಮಾಡ್ತಾನೆ ಮತ್ತು ಯಾವ ಟೈಮಲ್ಲಿ ಕಿಡ್ನಾಪ್ ಮಾಡ್ತಾನೆ ಅಂತ ಪೊಲೀಸ್ ಮತ್ತು ಮೀಡಿಯಾಗೆ ಹೇಳಿ, ಪೊಲೀಸ್ ಎಷ್ಟೇ ಟೈಟ್ ಸೆಕ್ಯೂರಿಟಿ ಇಕ್ಕಿದ್ರೆ ಕೂಡ ಅವ್ನು ಹೇಳಿದ ಪರ್ಸನ್ನ ಅವ್ನು ಹೇಳಿದ ಟೈಮ್ಗೆ ಅವ್ನು ಹೇಳಿದ ಜಾಗದಲ್ಲೇ ಕಿಡ್ನಾಪ್ ಮಾಡ್ತಾಯಿದ್ದ. ಸೊ ಈ ಕಿಡ್ನಾಪರ್ ಕೂಡ the monster with 21 faces ಥರನೇ ಅವ್ನ ನೆಕ್ಸ್ಟ್ ಪ್ಲ್ಯಾನ್ ಏನಂತ ಪೊಲೀಸ್ ಹೇಳಿ, ಪೊಲೀಸ್ ಎಷ್ಟೇ ಟೈಟ್ ಸೆಕ್ಯೂರಿಟಿ ಇಕ್ಕಿದ್ರೆ ಕೂಡ ಅವ್ನ ಪ್ಲ್ಯಾನ್ನ ಈಸಿಯಾಗಿ ಎಕ್ಸಿಕ್ಯೂಟ್ ಮಾಡ್ತಾಯಿದ್ದ. ಮಾರ್ಚಲ್ಲಿ ಇಜಾಕಿನ ಕಿಡ್ನಾಪ್ ಮಾಡ್ತಾನೆ, ಏಪ್ರಿಲಲ್ಲಿ ಪೊಲೀಸ್ಗೆ ಲೆಟರ್ ಕಳಿಸ್ತಾನೆ, ಸೆಪ್ಟೆಂಬರಲ್ಲಿ the monster with 21 faces ಇನ್ನೊಂದು ಲೆಟರ್ ಕಳಿಸ್ತಾನೆ. ಆದರೆ ಈ ಸತಿ ಆ ಲೆಟರ್ ಗ್ಲೈಕೋ ಕಂಪ್ನಿಗಲ್ಲ, ಗ್ಲೈಕೋ ಥರನೇ ಚಾಕ್ಲೇಟ್ ಮ್ಯಾನುಫ್ಯಾಕ್ಚರ್ ಮಾಡೋ ಮೋರಿನಾಗ ಅಂತ ಒಂದು ಕಂಪನಿ. ಆ್ಯಂಡ್ ಈ ಕಂಪನಿ ಕೂಡ ಗ್ಲೈಕೋ ಥರನೇ ಜಪಾನಲ್ಲಿರೋ ಒನ್ ಆಫ್ the top ಕಂಪನಿಗೆ ಈ ಲೆಟರ್ ಬರುತ್ತೆ. ಆ ಲೆಟ್ರಲ್ಲಿ ನಮಗೆ 3 ಕೋಟಿ ಬೇಕು ಅಂತ ಮೋರಿನಾಗ ಕಂಪನಿ ಓನರ್ ಹತ್ರ ಡಿಮ್ಯಾಂಡ್ ಮಾಡ್ತಾನೆ. ಆದರೆ ಮೋರಿನಾಗ ಕಂಪನಿ ಓನರ್ ಒಂದು ಪ್ರೆಸ್ ಮೀಟ್ ಇಕ್ಕಿ, ನಾವು 3 ಕೋಟಿ ಎಲ್ಲ ಕೊಡೋದಕ್ಕಾಗೋದಿಲ್ಲ, ನೀನು ಏನು ಬೇಕಂದ್ರೂ ಮಾಡ್ಕೊ ಅಂತ ಸ್ಟ್ರೈಟಾಗಿ ಚಾಲೆಂಜ್ ಮಾಡ್ತಾನೆ. ಆದರೆ ಮೋರಿನಾಗ ಕಂಪನಿ ಓನರ್ ಮಾಡಿರೋ ದೊಡ್ಡ ತಪ್ಪಂದರೆ ಇದೆ.
ಇದುವರೆಗೂ the monster with 21 ಫೇಸಸ್ಗೆ ಯಾರೂ ಸ್ಟ್ರೇಟಾಗಿ ಚಾಲೆಂಜ್ ಮಾಡಿರೋಲ್ಲ. ಆದರೆ ಮೋರಿನಾಗ ಕಂಪ್ನಿಯವರು ಇವಾಗ ಅದನ್ನು ಮಾಡಿದ್ದಾರೆ. ಸೊ ಇದಕ್ಕೆ ಆ ಮಾನ್ಸ್ಟರ್ ವಿತ್ 21 ಫೇಸಸ್ ಏನಾದರೂ ರಿಪ್ಲೈ ಕೊಡ್ತಾರಾ ಅಂತ ಕೇಳಿದ್ರೆ ಎಸ್, ಅಕ್ಟೋಬರ್ 8 ಅವತ್ತು ಇನ್ನೊಂದು ಲೆಟರ್ ಬರುತ್ತೆ. ಆ್ಯಂಡ್ ಆ ಲೆಟ್ರಲ್ಲಿ ಏನಿತ್ತಂದರೆ, ಕ್ರಿಸ್ಮಸ್ ಬರ್ತಾ ಇದೆ, ಚಳಿಗಾಲ ಬರ್ತಾ ಇದೆ, ನಿಮ್ಮ ಮಕ್ಕಳಿಗೆಲ್ಲ ಸ್ವೀಟ್ಸ್ ಚಾಕ್ಲೇಟ್ಸ್ ಎಲ್ಲ ತುಂಬ ತಿನ್ಬೇಕಂತ ಅನ್ನಿಸ್ತಾ ಇರ್ಬೋದೇನೋ. ಸ್ವೀಟ್ಸ್ ಚಾಕ್ಲೇಟ್ಸ್ ಅಂತ ಹೇಳಿದ ತಕ್ಷಣ ನಿಮ್ಗಳ ಮೈಂಡಲ್ಲೆಲ್ಲ ಬರೀ ಮೋರಿನಾಗ ಕಂಪನಿ ಮಾತ್ರನೇ ಬರೋದು. ಆದರೆ ಈ ಸತಿ ಆ ಸ್ವೀಟ್ಸ್ ಮತ್ತು ಚಾಕ್ಲೇಟ್ಸಲ್ಲಿ ಸ್ವೀಟಾಗಿ ಇಲ್ದೇ ಇರೋ ಒಂದು ಫ್ಲೇವರ್ನ ನಾವು ಆ್ಯಡ್ ಮಾಡ್ತಾ ಇದ್ದೀವಿ, ಅದೇ ಪೊಟ್ಯಾಷಿಯಂ ಸೈನೈಡ್. ಅದೊಂದು ಪಾಯ್ಸನ್. ಆದರೆ ನಿಮ್ಮ ಒಳ್ಳೇದಕ್ಕೋಸ್ಕರ ನಾವು ಪ್ಯಾಕ್ಸಲ್ಲಿ ಯಾವ್ಯಾವ ಪ್ಯಾಕ್ಸಲ್ಲಿ ಪಾಯ್ಸನ್ ಆ್ಯಡ್ ಮಾಡಿರ್ತೀವೋ ಆ ಪ್ಯಾಕ್ಸಲ್ಲೆಲ್ಲ this contain cyanide ಅಂತ ಒಂದು ಸ್ಟಿಕ್ಕರ್ ಹಾಕಿರ್ತೀವಿ. ಸೊ ಮರಿಬೇಡಿ ನಿಮ್ಮ ಮಕ್ಳಿಗೆಲ್ಲ ಈ ಚಾಕ್ಲೇಟ್ಸ್ ಮತ್ತು ಸ್ವೀಟ್ಸ್ನ ಈಸ್ಕೊಡೋದು. ಅದೇ ದಿನ ಆ ಲೆಟ್ರಲ್ಲಿ ಮೆನ್ಷನ್ ಮಾಡಿದ ಥರನೇ ತುಂಬ ಸೂಪರ್ ಮಾರ್ಕೆಟ್ಸಲ್ಲಿ ತುಂಬ ಮೋರಿನಾಗ ಚಾಕ್ಲೇಟ್ಸ್ ಮೇಲೆ this contain cyanide ಅಂತ ಇತ್ತು. ಇದು ನಿಜವಾಗ್ಲೂ ಪಾಯ್ಸನ್ ಮಿಕ್ಸ್ ಮಾಡಿದ್ದಾರೆ ಇದರಲ್ಲಿ ಅಥವಾ ಸುಮ್ಮನೆ ಏನಾದರೂ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಅಂತ ಪೊಲೀಸ್ ಇದನ್ನು ಲ್ಯಾಬ್ ಟೆಸ್ಟ್ ಕಳಿಸುವಾಗ ರಿಪೋರ್ಟಲ್ಲಿ ಅದರಲ್ಲಿ ನಿಜವಾಗ್ಲೂ ಪಾಯ್ಸನ್ ಮಿಕ್ಸ್ ಮಾಡಿದ್ರು ಅಂತ ಬರುತ್ತೆ. ಮತ್ತು ನೆಕ್ಸ್ಟ್ ದಿನವೇ the monster with 21 ಫೇಸಸ್ಸಿಂದ final ಆಗಿ ಒಂದು ಲೆಟರ್ ಬರುತ್ತೆ. ಆ್ಯಂಡ್ ಆ ಲೆಟ್ರಲ್ಲಿ ಈ ಸತಿ ಎಲ್ಲ ಚಾಕ್ಲೇಟ್ಸ್ ಮೇಲೆ ಕಾಷನ್ ಇತ್ತು, ಒಂದು ಸ್ಟಿಕ್ಕರ್ ಹಾಕಿದ್ವಿ, ಆದರೆ ನೆಕ್ಸ್ಟ್ ಟೈಮ್ ತುಂಬ ಚಾಕ್ಲೇಟ್ಸಲ್ಲಿ ಇದೇ ಥರ ಪಾಯ್ಸನ್ ಮಿಕ್ಸ್ ಮಾಡಿರ್ತೀವಿ, ಆದರೆ ಅದ್ರ ಮೇಲೆ ಸ್ಟಿಕ್ಕರ್ ಇರೋದಿಲ್ಲ ಅಂತ ಇತ್ತು. ಸೊ ಇದನ್ನು ಓದಿದ ಜಪಾನ್ ಪೊಲೀಸ್ ಹೆಂಗಾದ್ರೂ ಮಾಡಿ ಈ ಮಾನ್ಸ್ಟರ್ ವಿತ್ 21 ಫೇಸಸ್ನ ಹಿಡೀಲೇಬೇಕು, ಇಲ್ಲಾಂದರೆ ಪೀಪಲ್ ನಮ್ಮ ಮೇಲಿಕ್ಕಿರೋ ಹೋಪ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ 40,000 ಪೊಲೀಸ್ ಆಫೀಸರ್ನ ಜಪಾನಲ್ಲಿರೋ ಎಲ್ಲ ಸೂಪರ್ ಮಾರ್ಕೆಟ್ಸಲ್ಲೂ ಯಾರಾದರೂ ಹೊರ್ಗಡೆಯಿಂದ ಮೋರಿನಾಗ ಚಾಕ್ಲೇಟ್ಸ್ನ ತಂದಿಡ್ತಾ ಇದ್ದಾರಾ ಅಂತ ನೋಡ್ಕೊಳ್ಳೋದಕ್ಕೆ ಡ್ಯೂಟಿಗೆ ಹಾಕಿರ್ತಾರೆ. ಆದರೆ ನೆಕ್ಸ್ಟ್ 2 ವೀಕ್ಸಲ್ಲಿ ಯಾರೂ ಆ ಥರ ಸಸ್ಪೆಕ್ಟ್ಸ್ ಸಿಗೋದೇ ಇಲ್ಲ. ಆದರೆ ಒಂದು ಸೂಪರ್ ಮಾರ್ಕೆಟಲ್ಲಿ ಮಾತ್ರ ಒಂದು ಕ್ಯಾಮ್ರಾ ಇತ್ತು. ಜಪಾನ್ ಪೊಲೀಸ್ ಹೋಗಿ ಆ ಕ್ಯಾಮ್ರಾ ಫುಟೇಜ್ನ ಚೆಕ್ ಮಾಡಿದಾಗಲೇ ಗೊತ್ತಾಗೋದು, ಒಬ್ಬ ಮನುಷ್ಯ ಜೆಂಟಲ್ಮೆನ್ ಆಚೆಯಿಂದ ಒಂದು ಮೋರಿನಾಗ ಚಾಕ್ಲೇಟ್ನ ಎತ್ಕೊಂಬಂದು ಅಲ್ಲಿ ಇಡ್ತಾನೆ ಅಂತ. ಆದರೆ ಅದು 30 ಇಯರ್ಸ್ ಹಳೆ ಕ್ಯಾಮ್ರಾ ಆಗಿರೋದ್ರಿಂದ ಅವ್ನ ಮುಖ ಕರೆಕ್ಟಾಗಿ ಕಾಣಿಸೋದಿಲ್ಲ. ಆದರೆ ಕೂಡ ಜಪಾನ್ ಪೊಲೀಸ್ ಆ ಫೂಟೇಜ್ನ ಟಿವಿಯಲ್ಲಿ ಟೆಲಿಕಾಸ್ಟ್ ಮಾಡ್ತಾರೆ. ಇದು ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ನಿಮ್ಗೆ ಗೊತ್ತಿದ್ರೆ ಪ್ಲೀಸ್ ಪೊಲೀಸ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಪಬ್ಲಿಕ್ಕಿಗೆ ಹೇಳ್ತಾರೆ. So finally for the first time ಜಪಾನಲ್ಲಿರೋ ಎಲ್ಲ ನ್ಯೂಸ್ ಪೇಪರ್ಸ್, ಎಲ್ಲ ನ್ಯೂಸ್ ಚಾನಲ್ಸಲ್ಲೂ the monster with 21 ಫೇಸಸ್ದು pictures ಮತ್ತು ಫುಟೇಜಸ್ನ ರಿಲೀಸ್ ಮಾಡ್ತಾರೆ. ಆದರೆ ಆ ಪಿಕ್ಚರ್ದು ಮತ್ತು ವೀಡಿಯೋಸ್ದು ಕ್ವಾಲಿಟಿ ಕರೆಕ್ಟಾಗಿ ಇಲ್ದಿರೋದ್ರಿಂದ ಯಾರ ಕೈಲೂ ಅವ್ನು ಯಾರಂತ ಕಂಡುಹಿಡಿಯೋದಕ್ಕೆ ಆಗಲಿಲ್ಲ. So the monster with 21 faces escapes again.
ಈ ಮಾನ್ಸ್ಟರ್ ವಿತ್ 21 ಫೇಸಸ್ ಬರೀ ಗ್ಲೈಕೋ ಮತ್ತು ಮೋರಿನಾಗ ಕಂಪ್ನಿಗೆ ಮಾತ್ರ ಬ್ಲ್ಯಾಕ್ಮೇಲ್ ಮಾಡಲಿಲ್ಲ. ಇವನು ಈಜಾಕಿನ ಕಿಡ್ನಾಪ್ ಮಾಡಿ ಒಂದು ವರ್ಷದಲ್ಲೇ 31 ಬೇರೆ ಬೇರೆ ಕಂಪ್ನೀಸ್ಗೆ ಕಾಲ್ ಮಾಡಿ ಬ್ಲ್ಯಾಕ್ಮೇಲ್ ಮಾಡಿದ್ದಾರೆ. ಆ್ಯಂಡ್ ಇವರೆಲ್ಲರೂ ಈ ಭಯ ಪಟ್ಕೊಂಡು ಈ ಕಾಲಲ್ಲಿ ಹೇಳಿದ್ದಾನೆ ಕಾಸು ಎತ್ಕೊಂಡು ಅವ್ನು ಹೇಳಿದ ಜಾಗಕ್ಕೆ ಹೋದರೆ ಅಲ್ಲಿಗೆ ಆ ಮಾನ್ಸ್ಟರ್ ವಿತ್ 21 ಫೇಸಸ್ ಬರೋದೇ ಇಲ್ಲ. ಸೊ ಈ ಮಾನ್ಸ್ಟರ್ ವಿತ್ 21 ಫೇಸಸ್ಗೆ ಇರೋ ಮೋಟಿವ್ ಏನು? ಪೊಲೀಸ್ಗೆ ಇವನು ಓಪನ್ ಚಾಲೆಂಜ್ ಕೊಟ್ಟ, ಪೊಲೀಸ್ಗೆ ಇವನ ಬಗ್ಗೆ ಇವನೇ ಎವಿಡೆನ್ಸ್ ಕೊಟ್ಟ. ಆದರೆ ಪೊಲೀಸ್ ಕೈಲಿ ಏನು ಮಾಡೋದಕ್ಕಾಗೋದಿಲ್ಲ. ಪೊಲೀಸ್ ಎಷ್ಟೋ ಪ್ರಯತ್ನ ಪಟ್ಟರು, ಆಲ್ಮೋಸ್ಟ್ ಜಪಾನಲ್ಲಿರೋ ಎಲ್ಲ ಫೋರ್ಸಸ್, ಎಲ್ಲ ಪೊಲೀಸ್ ಫೋರ್ಸಸ್ಸು ಟ್ರೈ ಮಾಡಿದ್ರು. ಆದರೆ ಯಾರ ಕೈಲೂ ಕೂಡ ಒಂದು ಕ್ಲೂ ಕೂಡ ಹುಡ್ಕೋದಕ್ಕಾಗಲಿಲ್ಲ ಈ ಮಾನ್ಸ್ಟರ್ ವಿತ್ 21 ಫೇಸಸ್ ಬಗ್ಗೆ. ಸೊ ಇಷ್ಟೆಲ್ಲ ಆದಮೇಲೆ 1985ಲ್ಲಿ ಫೈನಲಾಗಿ ಒಂದು ಲೆಟರ್ ಬರುತ್ತೆ. ಅದರಲ್ಲಿ the monster with 21 faces
ಹೆಂಗೋದ್ರೂ police ನಮ್ಮನ್ನ ಹಿಡಿಯೋದಕ್ಕೆ ಆಗೋದಿಲ್ಲ, ನಾವು ತುಂಬ ಅಂದರೆ ತುಂಬಾನೇ ಕೆಟ್ಟವರು, ನಮ್ಗಿದೆಲ್ಲ ಸಾಕಾಗಿದೆ, ನಾವಿವಾಗ ಜಪಾನ್ ಪೀಪಲ್ಗೆ ಏನು ತೊಂದರೆ ಕೊಡೋದಿಲ್ಲ, ನಾವು ಜಪಾನ್ನ ಬಿಟ್ಟು ಯುರೋಪ್ಗೆ ಮೂವ್ ಆಗ್ತಿದೀವಿ. ಸೊ
ಟಾಟಾ bye bye ಅಂತ ಹೇಳಿ the monster with 21 faces mystery ಮಿಸ್ಟ್ರಿಯಾಗಿ ಉಳಿದೋಗುತ್ತೆ. And ಇವ್ರನ್ನ ಯಾರು ಕಂಡುಹಿಡಿಯೋದಕ್ಕಾಗೋದಿಲ್ಲ. ಆ್ಯಂಡ್ ಇವ್ರು ಯಾರು ಎಲ್ಲೋದ್ರು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. The monster with 21 faces case ಒಂದು ಮಿಸ್ಟ್ರಿಯಾಗೇ ಉಳಿದೋಯ್ತು. ನಿಮಗೆ ಈ ಕೇಸ್ ಬಗ್ಗೆ ಏನು ಅನಿಸುತ್ತೆ ಅಂತ ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಸ್ಮ್ಯಾಶ್ ಮಾಡಿ. Signing off, Deekshith.